ಶಾಸಕ ಶಿವಗಂಗಾ ಬಸವರಾಜ್ ನಮ್ಮ ನಾಯಕರಾದ MP Renukacharya ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು, ಕೂಡಲೇ ಅವರು ನಮ್ಮ ನಾಯಕರ ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು bjp ತಾಲೂಕು ಅಧ್ಯಕ್ಷ ಅರಕೆರೆ ನಾಗರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಗಂಗಾ ಬಸವರಾಜ್ ನಮ್ಮ ನಾಯಕರುಗಳಿಗೆ ನಿರುದ್ಯೋಗಿ ಎಂದು ಹೇಳಿದ್ದು, ಅದಕ್ಕೆ ನಮ್ಮ ನಾಯಕರು ಉತ್ತರ ಕೊಟ್ಟಿದ್ದಾರೆ. ಆದರೆ ರೇಣುಕಾಚಾರ್ಯ ಅವರು ನನ್ನ ಹೇಳಿಕೆ ಸಹಿಸದೆ ಸಮಾಜದ ಹುಡುಗನನ್ನು ತುಳಿಯುವ ಕೆಲಸ ಮಾಡುತ್ತಿದ್ದು, ಮುಂದಿನ ಚುನಾವಣೆಯಲ್ಲಿ ನನ್ನ ಶಕ್ತಿ ಏನೆಂದು ಹೊನ್ನಾಳಿಯಲ್ಲಿ ತೋರಿಸುತ್ತೇನೆಂದು ಹೇಳಿದ್ದಾರೆ. ಆದರೆ ರೇಣುಕಾಚಾರ್ಯ ಒಂದು ಸಮಾಜಕ್ಕೆ ಸೀಮಿತವಾದ ವ್ಯಕ್ತಿಯಲ್ಲ. ನಮ್ಮ ನಾಯಕರು ಎಲ್ಲ ಸಮಾಜ ಬಾಂಧವರನ್ನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಮಾಡಿದ್ದಾರೆ. ನೀವು ಚನ್ನಗಿರಿ ಬಿಟ್ಟು ಹೊನ್ನಾಳಿಗೆ ಬಂದು ಸ್ಪರ್ಧೆ ಮಾಡಿ ನೋಡೋಣ ಎಂದರು. ಒಬ್ಬ ಶಾಸಕರಾಗಿ ನೀವು ಈ ರೀತಿ ಮಾತನಾಡುವುದು ನಿಮಗೆ ಶೋಭೆ ತರುವುದಿಲ್ಲ ಎಂದರಲ್ಲದೆ ಕೂಡಲೇ ಶಿವಗಂಗಾ ಬಸವರಾಜ್ ನಮ್ಮ ನಾಯಕರ ಕ್ಷಮೆ ಕೇಳಬೇಕೆಂದರು. ದೊಡ್ಡರಿ ಗಿರೀಶ್ ಮಾತನಾಡಿ, ಶಿವಗಂಗಾ ಬಸವರಾಜ್ ಕೂಡಲೇ ತಮ್ಮ ಮಾತನ್ನು ವಾಪಸ್ಸು ಪಡೆಯಬೇಕು. ಅಷ್ಟೇ ಅಲ್ಲದೆ ಮೊದಲ ಬಾರಿ ಶಾಸಕರಾಗಿ ಈ ರೀತಿಯ ಮಾತುಗಳನ್ನು ಆಡುವುದು ನಿಮಗೆ ಶೋಭೆ ತರುವುದಿಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಿವಾನಂದ್, ರಾಜಣ್ಣ, ಸಿದ್ಲಿಂಗಪ್ಪ, ರಮೇಶ್ ಗೌಡರು, ಶಿವ ಉಡೇದ್, ಮೇಘರಾಜ್, ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.
ನಾಲ್ಕೈದು ದಿವಸದ ಹಿಂದೆ ನಮ್ಮ ಚನ್ನಗಿರಿ ಶಾಸಕರಾದ ಶಿವಗಂಗಾ ಬಸಣ್ಣವರು ನಮ್ಮ ನಾಯಕರ ಬಗ್ಗೆ ಕೇವಲವಾಗಿ ಮಾತಾಡಿದರು. ರೇಣುಕಾಚಾರ್ಯ ಅವ್ರ ಬಗ್ಗೆ ನಿರುದ್ಯೋಗಿಗಳು, ಕೆಲಸ ಇಲ್ದರು, ನಿರುದ್ಯೋಗಿಗಳು ನಾವಲ್ಲ, ಅವ್ರು ಉದ್ಯೋಗ ಇದ್ದರು ಕೆಲಸ ಮಾಡಬೇಕಿತ್ತು, ರೈತರ ಕೆಲಸನ ಮಾಡಲಿಲ್ಲ. ನಮ್ಮ ನಾಯಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದರು. ಅದಕ್ಕೆ ನಮ್ಮ ನಾಯಕರು ಸರಿಯಾದ ಉತ್ತರ ಕೊಟ್ಟರು. ಅದಾದ ನಂತರ ಶಿವಗಂಗಾ ಬಸಣ್ಣವರು ಒಂದು ಸಮಾಜದ ಯುವಕನ್ನ ಬೆಳೆಯಕ್ಕೆ ಬಿಡ್ತಾ ಇಲ್ಲ, ತುಳಿತಾ ಇದ್ದಾರೆ, ಇಲ್ಲ ಸಲ್ಲದ ಆರೋಪ ಮಾಡಿದರು. ತದನಂತರ ನಾನು ಹೊನ್ನಾಳಿ ಕ್ಷೇತ್ರದಲ್ಲಿದ್ದಿದ್ರೆ ನಮ್ಮ ಸಮಾಜ ಏನು ಮಾಡಬೇಕು ಅಂತ ತೋರಿಸ್ತಿದ್ದೆ ಅನ್ನೋ ಒಂದು ಮಾತು ಹೇಳಿದರು. ಶಿವಗಂಗಾ ಬಸಣ್ಣವರಿಗೆ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ, ಬಸಣ್ಣವರೇ, ಇಲ್ಲಿ ಯಾರನ್ನ ಯಾರೂ ತುಳಿಯೋಕ್ಕಾಗಲ್ಲ. ನಮ್ಮ ತಾಲೂಕಲ್ಲಿ 2004ರಿಂದ ಇಲ್ಲಿವರೆಗೂ ನಮ್ಮ ಸಮಾಜ, ಸಾಧು ಸಮಾಜ, ಅದ್ರ ಜೊತೆಗೆ ಎಲ್ಲ ಸಮಾಜನೂ ಪ್ರತಿ ಬೂತಲ್ಲೂ ರೇಣುಕಾಚಾರ್ಯ ಅವರಿಗೆ ಬೆನ್ನಿಗೆ ನಿಂತಿದೆ. ರೇಣುಕಾಚಾರ್ಯ ಒಬ್ಬ ವ್ಯಕ್ತಿ ಅಲ್ಲ, ಶಕ್ತಿ. ನೀವು ಚನ್ನಗಿರಿ ನೆಕ್ಸ್ಟ್ ಅಲ್ಲಿ ಬಿಟ್ಟು ಇಲ್ಲೇ ಹೊನ್ನಾಳಿ ಬಂದು ನೋಡಿ, ಇಲ್ಲೇ ಚುನಾವಣೆ ಎದುರಿಸಿ ಗೊತ್ತಾಗುತ್ತೆ ಯಾರ ಶಕ್ತಿ ಏನಂತ. ನಮ್ಮ ಸಮಾಜದ ಒಂದು ಹುಡುಗನ್ನ ತುಳಿಯಕ್ಕೆ ಇಷ್ಟೇ ಪಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಪ್ರಶ್ನೆನೇ ಇಲ್ಲ. ನೀನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಸಮಾಜ ಅಂದ್ರೆ ಶಿವಗಂಗಾ ಬಸಣ್ಣ ಒಬ್ಬರೇ ಅಲ್ಲ, ಅಲ್ಲಿ ನಮ್ಮ ಮಾಡಾಳ್ ಮಲ್ಲಿಕಣ್ಣವ್ರು ಇದಾರೆ, ಅವರು ನಮ್ಮ ಸಮಾಜದವರೇ. ಅಂದ್ರೆ ಒಂದು ಸಮಾಜನ ಕಟ್ಕೊಂಡು ಯಾರು ರಾಜಕಾರಣ ಮಾಡೋಕ್ಕಾಗಲ್ಲ. ನಿಮ್ಮ ಅದೃಷ್ಟ ಇತ್ತು, ನೀವು ಶಾಸಕರಾಗಿದ್ರಿ, ಅದಕ್ಕೆ ಸರಿಯಾಗಿ ನಡ್ಕಂತ ಹೋಗ್ಬೇಕು. ಅದು ಬಿಟ್ಟು ನಮ್ಮ ನಾಯಕರ ಬಗ್ಗೆ ಇಲ್ಲ ಸಲ್ಲದ ಹೇಳೋದು ಅದು ನೀವು ಇರ್ತಕ್ಕಂಥ ಹುದ್ದೆಗೆ ಅಲ್ಲ. ಯಾರ್ದೋ ಒಬ್ರನ್ನ ತೇಜೋವಧೆ ಮಾಡಿ ಮಾತಾಡೋದು ಅವರ ಒಬ್ಬ ಘನವ್ಯಕ್ತ ಶಾಸಕರಿಗೆ ಅಲ್ಲ, ಸಮಾಜಕ್ಕೆ ಹೇಳ್ತಾರೆ. ಇಲ್ಲಿ ಹೊನ್ನಾಳಿಯಲ್ಲಿ ಸಮಾಜನ ಒಂದುಗೂಡಿಸಿ ನಾನು ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೀನಿ ಅಂತ. ಸ್ವಾಮಿ, ನಮ್ಮ ತಾಲೂಕಲ್ಲಿ ನಮ್ಮ ಸಮಾಜದ 8 ಜನ ಮುಖಂಡರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡಿದ್ದಾರೆ, ಅಧ್ಯಕ್ಷರು ಮಾಡಿದ್ದಾರೆ, ತಾಲೂಕ್ ಪಂಚಾಯತಿ ಸದಸ್ಯರು ಮಾಡಿದ್ದಾರೆ, ಅಧ್ಯಕ್ಷರು ಮಾಡಿದ್ದಾರೆ. ಅದು ನಮಗೆ ಗೊತ್ತು, ನಿಮಗಲ್ಲ. ಎಲ್ಲ ಸಮಾಜದವ್ರನ್ನ ಒಗ್ಗೂಡ್ಸ್ಕೊಂಡು ತಗೊಂಡು ಹೋಗ್ತಾ ಇರೋದಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದಾರೆ. ಅವ್ರ ಮಾತಿತ್ತು ಹೇಳೋದು ನನ್ನ 2000 ಓಟಿರೋದಷ್ಟೇ ಅಂತ, ಆದ್ರೆ ಅವ್ರನ್ನ ಬೆಂಬಲಿಸ್ತಾರೆ ಅಂತ ಅಂದರೆ, ನಮ್ಮ ನಾಯಕರನ್ನ ಬೆಂಬಲಿಸ್ತಾರೆ ಅಂದರೆ ಅವ್ರ ತಲ್ಲಿ ಇರ್ತಕ್ಕಂಥ ಗುಣ, ಎಲ್ಲರನ್ನು ಒಟ್ಟಿಗೆ ಒಯ್ತಕ್ಕಂಥ ಗುಣ. ಇದು ಇಲ್ಲಿಗೆ ನಿಲ್ಲಿಸಿ ಶಿವಗಂಗಾ ಬಸಣ್ಣವರು ನಮ್ಮ ನಾಯಕರ ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಒಂದು ರೀತಿ ನಾವು ನೋಡಿದರೆ ಅವರಿಗೆ ತಪ್ಪಿನ ಅರಿವಾಗಿದೆ ಅಂತ ನಾವು ಅನ್ಕೊಂತೀವಿ. ಇದು ಇಲ್ಲಿಗೆ ಮುಗಿಸ್ಬೇಕು, ಯಾವುದೇ ಕಾರಣಕ್ಕೂ ಶಿವಗಂಗಾ ಬಸಣ್ಣವರು ನಮ್ಮ ನಾಯಕರು ಕ್ಷಮೆ ಕೇಳಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತೀನಿ.
ಆಗ್ತಿಲ್ಲ ಅಂದರೆ ಇಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ShamanurShivashankarappa ವಿರುದ್ಧನೇ ಮಾತಾಡಿದ್ದಾರೆ. ಅಲ್ಲಿ ನೋಡಿದರೆ dk shivakumar ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ. ಹಂಗಾರೆ ಇವ್ರಿಗೆ ಸಮಾಜದ ಮೇಲೆ ಅಭಿಮಾನ ಇದೆಯಾ? ನಮಗೆ ಅದಿಲ್ಲ. ನಾವು ಎಲ್ಲ ಸಮಾಜದಲ್ಲೂ ಬೆಳಿಬೇಕು, ಎಲ್ಲ ಸಮಾಜದ ಮುಖಂಡರು ಒಂದು ರಾಜಕೀಯದಲ್ಲಿ ಆಗಲಿ ಸಾಮಾನ್ಯ ಜೀವನದಲ್ಲಿ ಬದುಕಬೇಕು ಅನ್ನೋದು ಇರೋದು ನಮ್ಮ. ನಮಗೆ ರೇಣುಕಸ್ವಾಮಿ ಅದನ್ನೇ ಕಲಿಸ್ಕೊಟ್ಟಿರೋದು. ಒಂದು ಸಮಾಜ ಗುರಿ ಇಟ್ಕೊಂಡು ಎಲ್ಲೂ ನಾವು ಹೋಗಿಲ್ಲ. ಬಟ್ ಅವ್ರು ನಮ್ಮ ಸಮಾಜನ ತುಳಿತಿದ್ದಾರೆ ಅನ್ನೋ ಆರೋಪಕ್ಕೆ ಮಾತ್ರ ನಾವು ಉತ್ತರ ಕೊಡೋಕೆ ಬಂದಿರೋದು. ಅವರ ವೈಯಕ್ತಿಕ ತೇಜೋವಧೆಗಳಿಗೆ ಅವರವರೇ ಆನ್ಸರ್ ಮಾಡ್ಕೋತಾರೆ, ಅದನ್ನು ವಾಪಸ್ ತಗೋಬೇಕು. ನಮ್ಮ ಸಮಾಜದಲ್ಲಿ ನಿಗಮ ಮಂಡಳಿ ಡೈರೆಕ್ಟ್ರು ಮಾಡಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಿದ್ದಾರೆ, ತುಂಬ ಎಲ್ಲರನ್ನೂ ಎಲ್ಲ ಸಮಾಜದನ್ನು ಬೆಳೆಸಿದ್ದಾರೆ ರೇಣುಕಸ್ವಾಮಿಯವರು. ಏನೋ ಅವತ್ತು ಹಿಂದೆ ರೈತರು ಪರ ರಾಜಕೀಯ ನಿರುದ್ಯೋಗಿಗಳು ಅಂತ ಹೇಳಿದ್ರಲ್ಲ, ಇವತ್ತು ಅಷ್ಟು ಜನಪರ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗೆ ಅಷ್ಟು ತೇಜೋವಧೆ ಮಾಡಿದ ಮೇಲೆ ಹಿಂದ್ಗಡೆ ರೈತರು ಅದನ್ನ ಹೇಳ್ಕೊಟ್ಟಿದ್ದು ಅದು ಆ ಸ್ಪಷ್ಟವಾಗಿ ಒಂದೆರಡು ನುಡಿ ಬಂತಷ್ಟೇ. ಅದಕ್ಕೆ ಅವ್ರು ಈ ಥರ ವೈಯಕ್ತಿಕವಾಗಿ ಸಮಾಜನ ತಂದು ಹೇಳ್ತಿರೋದು ಅರ್ಥ ಇಲ್ಲ.
ಅವ್ರು ಹಣ ತಗೊಂಡು ಪ್ರಚಾರ ಮಾಡಿದ್ದಾರೆ congress ಪರ ಅಂತ, ಅದೆಲ್ಲ ಸುಳ್ಳ?
ಅವರು congress ಪಕ್ಷದವ್ರು ಸರ್, ಅವ್ರು ಏನಾದರೂ ಆರೋಪ ಮಾಡ್ತಾರೆ.